ಸ್ವರ್ಣಗಿರಿ ಎಸ್ಟೇಟ್ ರಹಸ್ಯ ಸಂಚಿಕೆ ಎರಡು. ಮೊದಲ ಸಂಚಿಕೆಯಲ್ಲೇ ಪ್ರಣತಿ ತಾನಿದ್ದ ಜಾಗವನ್ನು ತೊರೆದು ಏಕಾಂಗಿಯಾಗಿ ಹೊಸತೊಂದು ಊರಿಗೆ ಹೊಸ ಜೀವನವನ್ನು ರೂಪಿಸಿಕೊಳ್ಳಲು ತನ್ನ ಪಯಣವನ್ನು ಶುರು ಮಾಡಿದ್ದಾಳೆ. ಆದರೆ ಅವಳು ಎಂದೂ ಊಹಿಸದ ಸಮಸ್ಯೆಗಳು ಅವಳನ್ನು ಬಿಡದೆ ಹಿಂಬಾಲಿಸುವುದರ ಅರಿವಿಲ್ಲದೆ ನೆಮ್ಮದಿ ಬಯಸಿ ಭಯಂಕರ ಜಾಗಕ್ಕೆ ಸೇರುತ್ತಿದ್ದಾಳೆ. ಇಷ್ಟು ವರುಷಗಳ ಕಾಲ ಐಷಾರಾಮಿ ಜೀವನ ನಡೆಸಿದ ಪ್ರಣತಿ ಅಷ್ಟು ದೂರದ ಕಾಡಿನಂಥ ಪ್ರದೇಶದಲ್ಲಿ ಕಾಡು ಪ್ರಾಣಿಗಳಿಗಿಂತ ಕ್ರೂರ ಜನರಿರುವ ಕಡೆ ಹೇಗೆ ಬದುಕುತ್ತಾಳೆ ಎಂದು ನೋಡಬೇಕಿದೆ. ಎಷ್ಟೇ ಬೇಡವೆಂದರೂ ಕೇಳದೆ ನೇಹಾ ಬಲವಂತ ಮಾಡಿದ್ದರಿಂದ ಬರುವಾಗಲೇ ಊಟ ಮುಗಿಸಿಕೊಂಡಿದ್ದಳು. ಬಸ್ ಮುಂದೆ ಮುಂದೆ ಹೋಗುತ್ತಾ ಇದ್ದರೆ ಪ್ರಣತಿಯ ನೆನಪು ತನ್ನ ಹಿಂದಿನ ದಿನಕ್ಕೆ ಹೋಗುತ್ತಿತ್ತು. ಎಲ್ಲವೂ ಕಣ್ಮುಂದೆ ಸುಳಿದು ಅವಳನ್ನು ನೋಯಿಸುತ್ತಿತ್ತು. ಜಾರುತ್ತಿದ್ದ ಕಣ್ಣೀರನ್ನು ಒರೆಸಿಕೊಳ್ಳುವ ಗೋಜಿಗೋಗದೆ ಸುಮ್ಮನೆ ದಾರಿ ಸವೆಸುತ್ತಿದ್ದಳು. ಕಣ್ಮುಚ್ಚಿದರೂ ಕಾಡುತ್ತಿದ್ದ ಹಳೆಯ ನೆನಪುಗಳ ದಾಳಿಯಿಂದ ತಪ್ಪಿಸಿಕೊಳ್ಳಲು ಕಿಟಕಿಯನ್ನು ತೆರೆದು ತಣ್ಣನೆ ಬೀಸುತ್ತಿದ್ದ ಗಾಳಿಗೆ ತನ್ನ ಮುಖವನ್ನೊಡ್ಡಿದ್ದರೆ ಬೀಸುವ ತಂಗಾಳಿ ಅವಳಿಗೇನೋ ಸಾಂತ್ವನ ಹೇಳುವಂತೆ ತಣ್ಣನೆ ಬೀಸಿ ಮನಸ್ಸಿಗೆ ಸಂತೃಪ್ತಿ ನೀಡುತ್ತಿತ್ತು. ಹಾಗೆ ಕಣ್ಮುಚ್ಚಿದ ಪ್ರಣತಿ ಸುಖನಿದ್ರೆಗೆ ಜಾರಿದಳು. ಬೆಳಗಿನ ಜಾವದ ಚಳಿಗಾಳಿಗೆ ಹೊದ್ದಿದ್ದ ಶಾಲನ್ನು ಮತ್ತಷ್ಟು ಎಳೆದುಕೊಳ್ಳುತ್ತಾ ಹೊದ್ದಿಕೊಂಡರೂ ಚಳಿ ಕಡಿಮೆಯಾಗದೆ ಪ್ರಣತಿಯ ನಿದ್ರೆ ಮಾತ್ರ ದೂರಾಗಿ ಹಾಗೆ ಮೆಲ್ಲನೆ ಕಣ್ಬಿಟ್ಟಾಗ ಸುತ್ತ ಹಚ್ಚ ಹಸಿರಿನ ದೃಶ್ಯ ಕಂಡು ಒಂದು ಕ್ಷಣ ಗಾಬರಿಯಾಗಿ ನಂತರ ನಿನ್ನೆಯದನ್ನೆಲ್ಲ ನೆನಪಿಸಿಕೊಂಡು ಪ್ರಕೃತಿ ಸೌಂದರ್ಯ ಸವಿಯಲು ಕಿಟಕಿಯ ಮೇಲೆ ಕೈಯಿಟ್ಟುಕೊಂಡು ಚಿಕ್ಕ ಹುಡುಗಿಯ ಹಾಗೆ ಎಲ್ಲವನ್ನೂ ಆಶ್ಚರ್ಯದಿಂದ ನೋಡುತ್ತಿರುತ್ತಾಳೆ. ಏಕಾಂತದ ದೂರದೂರಿನಲ್ಲಿ ಏಕಾಂಗಿಯ ಮೌನಗೀತೆ, ಕೇಳುಗರಿಲ್ಲದ ಊರಿನಲ್ಲಿ ಮನದ ಮಾತೇ ಭಾವಗೀತೆ, ಸಾಂತ್ವನ ಬಯಸುವ ಮನಸ್ಸುಗಳಿಗೆ ಪ್ರಕೃತಿಯೇ ಕೈಬೀಸಿ ಕರೆದಂತೆ. ಬೆಂಗಳೂರಿನಿಂದ ಚಿಕ್ಕಮಗಳೂರಿಗೆ ಬಂದಿಳಿದ ಪ್ರಣತಿ ಮೊದಲು ತನ್ನ ಅಮ್ಮನಿಗೆ ಫೋನ್ ಮಾಡಿ ಮಾತಾಡಿ ನಂತರ ನೇಹಾಗೆ ಫೋನ್ ಮಾಡಿ ಇನ್ನೊಂದು ಬಸ್ಸಿನ ಮಾಹಿತಿ ಕೇಳಿ ತಿಳಿದುಕೊಂಡು ಅಲ್ಲಿದ್ದವರ ಬಳಿ ಹೋಗಿ ಬಸ್ ಬಗ್ಗೆ ಕೇಳಿ ಬಸ್ ಇನ್ನು ಬರೋಕೆ ಅರ್ಧ ಗಂಟೆಯಾಗುತ್ತದೆ ಎಂದು ತಿಳಿದ ಮೇಲೆ ಅಲ್ಲೇ ಹತ್ತಿರದ ಚಿಕ್ಕ ಹೋಟೆಲ್ ಕಡೆ ಹೋಗಿ ತನ್ನ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ತಣ್ಣನೆ ನೀರಿನಲ್ಲಿ ಮುಖ ತೊಳೆದುಕೊಂಡು ಅಲ್ಲಿಂದ ಹೊರಬಂದು ಬಸ್ ನಿಲ್ಲುವ ಜಾಗಕ್ಕೆ ಹತ್ತಿರವಾಗಿದ್ದ ಪುಟ್ಟ ಟೀ ಅಂಗಡಿಯಲ್ಲಿ ಒಂದು ಗ್ಲಾಸ್ ಟೀ ತೆಗೆದುಕೊಂಡು ಚುಮು ಚುಮು ಚಳಿಗೆ ಹೊಗೆಯಾಡುತ್ತಿದ್ದ ಬಿಸಿ ಬಿಸಿ ಟೀಯನ್ನು ನಿಧಾನವಾಗಿ ಸವಿಯುತ್ತಾ.
ವಾವ್, ಈ ಟೀನೇ ಇಷ್ಟು ಚೆನ್ನಾಗಿದೆಯೋ ಇಲ್ಲ ಈ ನೇಚರ್ಗೆ ಈ ಟೀ ಇನ್ನೂ ಎಕ್ಸ್ಟ್ರಾ ರುಚಿ ಕೊಡ್ತಿದೆಯೋ ಗೊತ್ತಿಲ್ಲ, ಆದರೆ ಅಮೃತ ಅಂದರೆ ಏನು ಅಂತ ಇವತ್ತು ಗೊತ್ತಾಗ್ತಿದೆ ಎನ್ನುತ್ತಾ ಪೂರ್ತಿ ಟೀ ಕುಡಿದು ಹಾಗೆ ಸುತ್ತಮುತ್ತ ಓಡಾಡುತ್ತಾ ಬಸ್ಗಾಗಿ ಕಾಯುತ್ತಿರುತ್ತಾಳೆ. ಸ್ವಲ್ಪ ಸಮಯ ಕಳೆದ ನಂತರ ದೂರದಿಂದ ಬರುತ್ತಿದ್ದ ಬಸ್ಸನ್ನು ಗಮನಿಸಿ ಇಷ್ಟೊತ್ತು ಯಾರಿಲ್ಲದ ಬಸ್ ಸ್ಟ್ಯಾಂಡ್ ಅರೆಕ್ಷಣದಲ್ಲಿಯೇ ಒಂದಷ್ಟು ಜನ ತುಂಬಿಕೊಂಡು ಬಿಡುತ್ತಾರೆ. ಆಶ್ಚರ್ಯದಿಂದ ಅವರ ಕಡೆ ನೋಡುತ್ತಾ ನಿಂತು ಬಿಡುತ್ತಾಳೆ. ಬಸ್ ನಿಲ್ಲುವ ಮುಂಚೆಯೇ ಓಡೋಗಿ ಬಸ್ ಹತ್ತಿ ಸೀಟ್ ಹಿಡಿಯುತ್ತಿದ್ದ ಗಂಡಸರು ಕಿಟಕಿಯಿಂದಲೇ ಕೈ ತೋರಿಸಿ ತಮ್ಮ ಕೈಲಿದ್ದ ಚೀಲ ಬ್ಯಾಗ್ಗಳನ್ನು ಸೀಟ್ ಮೇಲೆ ಹಾಕಿ ಸೀಟ್ ತಮ್ಮದಾಗಿಸಿಕೊಂಡ ಖುಷಿಯಲ್ಲಿ ಬಸ್ ಹತ್ತುತ್ತಿದ್ದ ಹೆಂಗಸರ ಸಾಧನೆಯನ್ನು ನೋಡುತ್ತಾ ಹಾಗೇ ನಿಂತವಳನ್ನು ಯಾರೋ ಕೈ ಹಿಡಿದಂತಾಗಿ ಅತ್ತ ಕಡೆ ನೋಡಿದರೆ ಒಬ್ಬಳು ಹುಡುಗಿ ಬಸ್ ಕಡೆ ಒಂದ್ಸರಿ ಪ್ರಣತಿ ಕಡೆ ಒಂದ್ಸರಿ ನೋಡುತ್ತಾ, ನೀವು ಸ್ವರ್ಣಗಿರಿ ಎಸ್ಟೇಟ್ ಕಡೆ ಅಲ್ವಾ ಹೋಗೋದು, ಇದೊಂದೇ ಬಸ್ ಇರೋದು, ಇವಾಗ ಇದ್ಬಿಟ್ರೆ ಇನ್ನು ಸಂಜೆ ಮೇಲೆ ಅತ್ ಕಡೆ ಬಸ್ ಬರೋದು, ಬನ್ನಿ ಬೇಗ ಎಂದು ಹೇಳುತ್ತಾ ಕೈ ಹಿಡಿದುಕೊಂಡೇ ಮೊದಲು ಅವಳನ್ನು ಬಸ್ ಹತ್ತಿಸಿ ನಂತರ ಅವಳೂ ಹತ್ತಿ ತಾನು ಮೊದಲೇ ಹಿಡಿದುಕೊಂಡಿದ್ದ ಸೀಟ್ ತೋರಿಸಿ ಇಲ್ಲೇ ಕೂತ್ಕೊಳ್ಳಿ, ಈ ಚೀಲ ನಂದೆಯಾ ಎಂದು ಹೇಳಿ ಅವಳು ಕೂಡ ಪಕ್ಕದಲ್ಲಿ ಹೋಗಿ ಕೂರುತ್ತಾಳೆ. ಆಗ ಪ್ರಣತಿ, ನಿಮಗೆ ಹೇಗೆ ಗೊತ್ತು ನಾನು ಸ್ವರ್ಣಗಿರಿ ಎಸ್ಟೇಟ್ ಕಡೆ ಹೋಗ್ತಿರೋದು ಅಂತ ಕೇಳ್ತಾಳೆ. ಅದಕ್ಕೆ ಆ ಹುಡುಗಿ, ನೀವು ಆ ಅಂಗಡಿಯವರ ಹತ್ರ ಕೇಳ್ತಿದ್ದಾಗ ಕೇಳಿಸ್ಕೊಂಡೆ, ಆಮೇಲೆ ನೀವು ಬಸ್ ಬಂದರೂ ಹತ್ತೋಕ್ಕಾಗದೆ ಹಾಗೆ ನಿಂತಿದ್ದು ನೋಡಿ ಬಸ್ ರಶ್ ಆಯಿತು, ಬೇರೆ ಬಸ್ಗೆ ಹೋಗೋಣ ಅಂತ ಸುಮ್ಮನಾದ್ರೇನೋ ಅಂತ ನಾನೇ ಬಂದು ಕರ್ಕೊಂಡು ಬಂದೆ ಅಷ್ಟೆ. ಸರಿ, ನೀವ್ಯಾಕೆ ಎಸ್ಟೇಟ್ ಕಡೆ ಹೋಗ್ತಿರೋದು ಎಂದು ಪ್ರಶ್ನಿಸಿದ ಆ ಹುಡುಗಿಯ ಮಾತಿಗೆ ಪ್ರಣತಿ, ನಾನಲ್ಲಿ ಹೊಸ ಕೆಲಸಕ್ಕೆ ಸೇರ್ಕೊಳ್ಳೋಣ ಅಂತ ಹೋಗ್ತಿದ್ದೀನಿ ಎನ್ನುತ್ತಾಳೆ. ಆ ಹುಡುಗಿ, ನಿಮ್ಮನ್ನು ನೋಡಿದರೆ ನಮ್ಮ ಥರ ಕೂಲಿ ಕೆಲಸಕ್ಕೆ ಬಂದಿಲ್ಲ, ಅಂದರೆ ಲೆಕ್ಕದ ಪುಸ್ತಕ ನೋಡೋರಾ? ಪ್ರಣತಿ ನಗುತ್ತಾ, ಹ್ಞೂ ಲೆಕ್ಕದ ಪುಸ್ತಕ ನೋಡೋ ಕೆಲಸ, ನೀನು ತುಂಬ ಚೆನ್ನಾಗಿ ಮಾತಾಡ್ತೀಯ, ಏನು ನಿನ್ನ ಹೆಸರು? ನನ್ನ ಹೆಸರು ಶಾರದೆ ಅಂತ. ನಾನು ಚೆನ್ನಾಗಿ ಓದಿ ಸಿಟಿ ಕಡೆ ಕೆಲಸ ಮಾಡಬೇಕು ಅಂತ ನಮ್ಮವ್ವಂಗೆ ಆಸೆ ಇತ್ತು, ಅದಕ್ಕೆ ನನಗೆ ಶಾರದಾ ಅಂತ ಹೆಸರಿಟ್ಟಿದ್ರು. ಆದರೆ ಮನೆ ಪರಿಸ್ಥಿತಿ ಸರಿ ಇಲ್ಲದೆ ಓದನ್ನ ಅರ್ಧಕ್ಕೆ ನಿಲ್ಲಿಸಿ ಇವಾಗ ಈ ಎಸ್ಟೇಟಲ್ಲೇ ಐದು ವರ್ಷದಿಂದ ಕೆಲಸ ಮಾಡ್ಕೊಂಡಿದ್ದೀನಿ. ಆಗ ಪ್ರಣತಿ, ಏನು ಐದು ವರ್ಷದಿಂದ ಅಲ್ಲೇ ಕೆಲಸ ಮಾಡ್ತಿದ್ದೀಯಾ? ಅಲ್ಲೇನೋ ದೆವ್ವದ ಕಾಟ ಇದೆ ಅಂತ ಕೇಳ್ಪಟ್ಟೆ, ನಿಜಾನಾ ಎಂದು ಕೇಳುತ್ತಾಳೆ. ಹ್ಞೂ ಅಕ್ಕ, ನಿಜಾನೇ, ಆದರೆ ನಾವಂತೂ ಐದು ಗಂಟೆ ಅಷ್ಟರಲ್ಲಿ ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ಬಂದುಬಿಡ್ತೀವಿ. ಒಂದೊಂದು ಸರಿ ಬೆಳಗ್ಗೆ ಕೆಲಸಕ್ಕೆ ಹೋದಾಗ ಕೆಲವೊಂದು ಕಡೆ ಆ ದೆವ್ವ ಸಾಯಿಸಿರೋ ಪ್ರಾಣಿಗಳ ಅರೆಬರೆ ದೇಹ, ರಕ್ತ ಎಲ್ಲ ಬಿದ್ದಿರುತ್ತೆ, ಭಯನೇ ಆಗುತ್ತೆ ಅಕ್ಕ. ಆದರೂ ಏನು ಮಾಡೋದು, ಬೇರೆ ಎಸ್ಟೇಟ್ ಅವ್ರು ಕೊಡೋ ಸಂಬಳಕ್ಕಿಂತ ಜಾಸ್ತಿ ಸಂಬಳ ಇಲ್ಲಿ ಸಿಗುತ್ತೆ ಅಂತ ಬರ್ತಿದ್ದೀವಿ ಅಷ್ಟೇ ಎನ್ನುತ್ತಾಳೆ.
ಆಗ ತಮ್ಮ ಕಡೆ ಬಂದ ಕಂಡಕ್ಟರ್ ಕಡೆ ನೋಡಿದ ಪ್ರಣತಿ ಸ್ವರ್ಣಗಿರಿ ಎಸ್ಟೇಟ್ ಎರಡು ಟಿಕೆಟ್ ಎಂದು ಹೇಳಿ ಶಾರದಾಳಿಗೂ ಸೇರಿಸಿ ಅವಳೇ ಟಿಕೆಟ್ ತೆಗೆದುಕೊಳ್ಳುತ್ತಾಳೆ. ಪ್ರಣತಿ, ನೀವಿಷ್ಟು ಜನನೂ ಅಲ್ಲೇ ಕೆಲಸ ಮಾಡೋದಾ ಎಂದು ಕೇಳಿದ್ದಕ್ಕೆ ಶಾರದಾ, ಹ್ಞೂ ಅಕ್ಕ, ನಾವಷ್ಟೇ ಅಲ್ಲ, ಆ ಎಸ್ಟೇಟಲ್ಲೂ ಇನ್ನೂ ಸ್ವಲ್ಪ ಜನ ಇದ್ದಾರೆ, ಅವರು ಕೂಡ ಅಲ್ಲಿ ಕೆಲಸ ಮಾಡ್ತಾರೆ. ಅಷ್ಟು ದೊಡ್ಡ ಎಸ್ಟೇಟಾ ಅದು, ಅಷ್ಟೊಂದು ಜನ ಕೆಲಸ ಮಾಡುವಷ್ಟು ಎಂದು ಕುತೂಹಲದಿಂದ ಕೇಳುತ್ತಾಳೆ. ಅಯ್ಯೋ ಅಕ್ಕ, ದೊಡ್ಡದಾ ಅಂತ ಕೇಳ್ತೀರಲ್ಲ, ಒಂದು ದೊಡ್ಡ ಊರಿನಷ್ಟು ಜಾಗ ಪೂರ್ತಿ ಅವ್ರದ್ದೇ. ಅವ್ರ ಮನೆ ನೋಡಬೇಕಿನ್ನು, ಯಪ್ಪ ದೊಡ್ಡ ಅರಮನೆ ಇದ್ದ ಹಾಗಿದೆ. ಓ, ಹಾಗಾದರೆ ಒಳ್ಳೆ ಆಸ್ತಿ ಇದೆ ಅನ್ನು. ಮತ್ತೆ ಯಾಕೆ ಎಸ್ಟೇಟ್ ಲೆಕ್ಕ ನೋಡ್ಕೊಳ್ಳೋಕ್ಕೆ ಯಾರು ಕೆಲಸದವ್ರು ಸಿಕ್ಕಿಲ್ಲ? ಸಿಕ್ಕಿಲ್ಲ ಅಲ್ಲ ಅಕ್ಕ, ಸಿಕ್ಕಿದವ್ರು ಯಾರೂ ಅಲ್ಲಿ ತುಂಬ ದಿನ ಕೆಲಸ ಮಾಡಲ್ಲ ಮಾಡಲ್ಲ ಒಂದು ತಿಂಗಳು ಪೂರ್ತಿ ಕೂಡ ಕೆಲಸ ಮಾಡದೆ ಅದೆಷ್ಟೋ ಜನ ಹೇಳ್ದೆ ಕೇಳದೆ ಕೆಲಸ ಬಿಟ್ಟು ಓಡೋಗಿದ್ದಾರೆ. ಪ್ರಣತಿ, ಯಾಕೆ? ಅದೇನೋ ಅಕ್ಕ ಗೊತ್ತಿಲ್ಲ, ಅದು ಕೂಡ ದೆವ್ವದ ಕಾಟನೇ ಇರಬೇಕು ಅಂತ ಎಲ್ಲರೂ ಮಾತಾಡ್ಕೋತಾರೆ. ಓ, ಸಮಸ್ಯೆ ತುಂಬ ಗಂಭೀರವಾಗಿದೆ ಎಂದು ಮನಸ್ಸಲ್ಲೇ ಅಂದುಕೊಂಡು, ಸರಿ ಶಾರದಾ, ನಿಮ್ಮ ಓನರ್ ಹೇಗೆ? ಯಾರು ಯಜಮಾನ್ರ? ದೊಡ್ಡ ಯಜಮಾನ್ರಿಗೆ ಸ್ವಲ್ಪ ಕೋಪ ಜಾಸ್ತಿ, ಅವ್ರನ್ನ ಕಂಡ್ರೆ ಎಲ್ಲರೂ ಹೆದರ್ಕೋತಾರೆ. ಆದರೆ ಮನೆಯವರೆಲ್ಲ ತುಂಬ ಒಳ್ಳೆಯವರು. ಯಾರ್ಯಾರಿದ್ದಾರೆ ಅವ್ರ ಮನೆಯಲ್ಲಿ? ದೊಡ್ಡ ಯಜಮಾನ್ರು ಪರಮಶಿವಯ್ಯ ಯಜಮಾನ್ರು, ಅವ್ರ ಹೆಂಡತಿ ಪಾರ್ವತಮ್ಮನವರು, ಮೊದಲನೇ ಮಗ ರಾಕೇಶಪ್ಪವರು, ಅವ್ರ ಹೆಂಡತಿ ದೇವಿ ಅಕ್ಕ, ಅವರಿಗೆ ಇಬ್ಬರು ಮಕ್ಕಳು, ಅವ್ರ ಹೆಸರು ಅದೇನೋ ನಂಗೆ ಸರಿಯಾಗಿ ಗೊತ್ತಿಲ್ಲ. ಆಮೇಲೆ ಎರಡನೇ ಮಗ ಸೌರವಣ್ಣ, ಮೂರನೇವರು ವಿಕಾಸಣ್ಣ, ಅವರಿಬ್ಬರಿಗೂ ಇನ್ನೂ ಮದುವೆ ಆಗಿಲ್ಲ. ಅಬ್ಬಾ, ಇಷ್ಟೊಂದು ಜನ ಇದ್ದಾರೆ ಅವ್ರ ಮನೆಯಲ್ಲಿ? ಹ್ಞೂ ಅಕ್ಕ, ಆಮೇಲೆ ಸೌರವಣ್ಣ ಎಂದು ಏನೋ ಹೇಳಲು ಹೋಗುತ್ತಿದ್ದವಳ ಮಾತನ್ನು ತಡೆಯುವಂತೆ ಬಸ್ ಕೂಡ ನಿಂತು ಹೋಯಿತು. ಎಲ್ಲರೂ ಬಸ್ಸಿಳಿಯುತ್ತಾ ಮುಂದಿನ ತಿರುವಿನಲ್ಲಿ ನಡೆದು ಹೋಗುತ್ತಿರುತ್ತಾರೆ. ಆಗ ಶಾರದಾ ಪ್ರಣತಿ ಕೂಡ ಬಸ್ಸಿಳಿದಾಗ ಅಲ್ಲಿನ ಜನರು ಅವರನ್ನು ನೋಡುತ್ತಾ, ಯಾರೇ ಇದು ಶಾರದಾ, ಬಸ್ ಹತ್ತಿದಾಗಿಂದ ಇವ್ರ ಜೊತೆ ಮಾತಾಡ್ಕೊಂಡೇ ಬರ್ತಿದ್ಯಲ್ಲ ಎಂದು ಕೇಳುತ್ತಾರೆ. ಆಗ ಶಾರದಾ, ಅಯ್ಯೋ ಅಕ್ಕ, ಆಗಿಂದ ನಾನು ನಿಮ್ಮ ಹೆಸರನ್ನೇ ಕೇಳಿಲ್ಲ, ಬರೀ ನಾನೇ ವಟವಟ ಅಂದ್ಕೊಂಡು ಬರ್ತಿದ್ದೀನಿ, ನನ್ನ ಹೆಸರು ಪ್ರಣತಿ ಎಂದು ಶಾರದಾಳನ್ನು ನೋಡುತ್ತಾ ಹೇಳಿ ಮತ್ತೆ ಎಲ್ಲರ ಕಡೆ ತಿರುಗಿ, ನಾನಿಲ್ಲಿ ಹೊಸದಾಗಿ ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ, ಇನ್ಮೇಲೆ ಇಲ್ಲೇ ಇದ್ದು ಕೆಲಸ ಮಾಡೋಕೆ ಬಂದಿದ್ದೀನಿ. ಆಗ ಶಾರದಾ, ಲೆಕ್ಕ ಪುಸ್ತಕ ನೋಡೋಕೆ ಹೊಸ್ದಾಗಿ ಬಂದವ್ರೆ ಎಂದು ಹೇಳುತ್ತಾಳೆ. ಹೌದಾ ಎಂದು ಹೇಳಿ ಎಲ್ಲರೂ ಅಲ್ಲಿಂದ ನಡೆದು ಮುಂದೆ ಹೋಗುತ್ತಾರೆ. ಯಾಕೆ ಶಾರದಾ ಎಲ್ಲರೂ ಹಿಂಗೋಗ್ಬಿಟ್ರು? ಹ್ಞೂ ಅಕ್ಕ, ಈ ಕೆಲ್ಸಕ್ಕೆ ಬಂದವರು ಯಾರೂ ಇಲ್ಲಿ ಜಾಸ್ತಿ ದಿನ ಉಳಿಯಲ್ಲ ಅಲ್ವಾ, ಅದಕ್ಕೆ ಯಾ ಅದಕ್ಕೆ ಯಾರೂ ಜಾಸ್ತಿ ಮಾತಾಡ್ಸಲ್ಲ, ಅವ್ರ ಜೊತೆ ಹೆಚ್ಚಿಗೆ ಸಲಿಗೆನೂ ಬೆಳೆಸಲ್ಲ ಎಂದು ಬೇಸರದಲ್ಲಿ ಹೇಳುತ್ತಾಳೆ. ಆಗ ರಿಂಗಾದ ಫೋನ್ ತೆಗೆದ ಪ್ರಣತಿಗೆ ಶಾರದಾ, ಸರಿ ಅಕ್ಕ, ನಾನು ಅವ್ರ ಜೊತೆ ಹೋಗ್ತೀನಿ, ನೀವು ಬೇಗ ಬಂದುಬಿಡಿ, ಇದು ಮೊದಲೇ ನಿಗೂಢವಾದ ಜಾಗ, ಗುಂಪಲ್ಲಿ ಓಡಾಡೋದು ಒಳ್ಳೆಯದು ಎಂದು ಹೇಳಿ ಅಲ್ಲಿಂದ ಓಡುತ್ತಾಳೆ.
ನೇಹಾ ಮಾಡಿದ ಫೋನ್ ಕಾಲ್ ಪಿಕ್ ಮಾಡಿದ ಪ್ರಣತಿಗೆ ನೇಹಾ, ಪ್ರಣತಿ ಅಪ್ಪ ಬರ್ತಿದಾರಂತೆ ಕಣೆ, ಇನ್ನೊಂದು ಎರಡು ನಿಮಿಷ ಅಷ್ಟೇ ಕಣೆ, ಬಸ್ ಇಳಿಸಿದ ಕಡೆನೇ ಇರು. ಹ್ಞೂ ಸರಿ ಕಣೆ, ಬಸ್ ಇಳಿದು ಇಲ್ಲೇ ನಿಂತಿದ್ದೀನಿ ಎಂದು ಹೇಳಿ ಫೋನ್ ಕಟ್ ಮಾಡುತ್ತಾಳೆ. ಅಲ್ಲೇ ಸುತ್ತ ನೋಡುತ್ತಾ ನಿಂತಿದ್ದ ಪ್ರಣತಿಗೆ ಸಿಟಿ ಕಡೆಯಿಂದ ಬರುತ್ತಿದ್ದ ಒಂದು ಕಾರ್ ಕಾಣುತ್ತದೆ. ಅದನ್ನು ಕಂಡು ಈ ಕಾರಲ್ಲಿ ಬರ್ಬೋದಾ ಅಂಕಲ್ ಎಂದು ನೋಡುತ್ತಿದ್ದವಳು ನಂತರ ಅಯ್ಯೋ ನನ್ನ ಬುದ್ಧಿಗಿಷ್ಟು, ಅಂಕಲ್ ಬಂದರೆ ಎಸ್ಟೇಟ್ ಕಡೆಯಿಂದ ಬರ್ತಾರೆ, ಈ ಕಡೆಯಿಂದ ಯಾಕೆ ಬರ್ತಾರೆ ಅಂದುಕೊಂಡು ಹಾಗೇ ಮುಂದೆ ಹೋಗುತ್ತಾಳೆ. ಆ ಕಾರ್ ಹತ್ತಿರ ಬರುತ್ತಾ ಅವಳ ಪಕ್ಕವೇ ನಿಲ್ಲುತ್ತದೆ. ಗಾಬರಿಯಾಗಿ ಅತ್ತ ಕಡೆ ನೋಡಿದವಳ ಎದುರಿಗಿದ್ದ ಕಾರಲ್ಲಿ ಐದಾರು ಜನ ರೌಡಿಗಳಿರುತ್ತಾರೆ. ಅವರನ್ನು ನೋಡಿದ ಪ್ರಣತಿ ಜೋರಾಗಿ ಹೆಜ್ಜೆ ಹಾಕಲು ಶುರು ಮಾಡುತ್ತಾಳೆ. ಆಗ ಆ ರೌಡಿಗಳು ಕೂಡ ಅವಳ ಹಿಂದ್ಹಿಂದೆ ಹೋಗಲು ಶುರು ಮಾಡುತ್ತಾರೆ. ಅಂಥ ಚಳಿ ಪ್ರದೇಶದಲ್ಲೂ ಹೆದರಿ ಬೆವರಿದ ಪ್ರಣತಿಗೆ ಮುಂದೆ ಏನು ಮಾಡಬೇಕೆಂದು ತೋಚದೆ ಅಪಾಯದ ಅಂಚಲ್ಲಿ ನಿಂತವಳಂತೆ ಜೋರಾಗಿ ಓಡಲು ಶುರು ಮಾಡುತ್ತಾಳೆ. ಆ ರೌಡಿಗಳು ಕೂಡ ಅವಳ ಹಿಂದೆ ಓಡುತ್ತಾ ಬಂದು ಅವಳ ಮುಂದೆ ನಿಲ್ಲುತ್ತಾರೆ. ವಿಚಿತ್ರವಾಗಿ ಅವಳನ್ನೇ ನೋಡುತ್ತಾ ಅವಳತ್ತಿರಕ್ಕೆ ಬರುತ್ತಿದ್ದವರಿಂದ ಹಾಗೆ ಹಿಂದಕ್ಕೆ ಕಾಲಿಡುತ್ತಾ ಹೋಗುತ್ತಾ ಹೋಗುತ್ತಾ ತನ್ನ ಬ್ಯಾಗಿನ ಸೈಡ್ ಜಿಪ್ಪಲ್ಲಿ ಯಾವಾಗಲೂ ಇರುತ್ತಿದ್ದ ಪೆಪ್ಪರ್ ಸ್ಪ್ರೇಯನ್ನು ತೆಗೆದು ಎಲ್ಲರ ಕಣ್ಣಿಗೂ ಹೊಡೆಯುತ್ತಾಳೆ. ಅವರೆಲ್ಲರೂ ಜೋರಾಗಿ ಅಯ್ಯೋ ಅಮ್ಮ ಕಣ್ಣು ಎನ್ನುತ್ತಾ ಕಣ್ಣುಜ್ಜಿಕೊಳ್ಳುತ್ತಿದ್ದರೆ ಅದೇ ಗ್ಯಾಪಲ್ಲಿ ಆಗಲೇ ಎಲ್ಲರೂ ಹೋದ ತಿರುವಿನಲ್ಲಿ ಓಡಿ ಹೋಗುತ್ತಾಳೆ. ಆದರೆ ಅಷ್ಟರಲ್ಲಾಗಲೇ ಎಲ್ಲರೂ ತುಂಬಾ ಮುಂದೆ ಹೋಗಿಬಿಟ್ಟಿರುತ್ತಾರೆ. ಆಗಿಂದ ಓಡಿ ಬಂದಿದ್ದರಿಂದ ಸುಸ್ತಾಗಿ ಹಿಂದೆ ತಿರುಗಿ ನೋಡಿ ಅವರ್ಯಾರೂ ಬರದಿದ್ದನ್ನು ಗಮನಿಸಿ ಸ್ವಲ್ಪ ಹೊತ್ತು ಅಲ್ಲೇ ಸೊಂಟದ ಮೇಲೆ ಕೈಯಿಟ್ಟುಕೊಂಡು ನಿಂತು ಸುಧಾರಿಸಿಕೊಂಡು ಬ್ಯಾಗಲ್ಲಿ ಪೆಪ್ಪರ್ ಸ್ಪ್ರೇ ಇಡುತ್ತಾ ಅದಕ್ಕೊಂದು thanks ಹೇಳುತ್ತಾಳೆ. ಹಾಗೆ ಬ್ಯಾಗಲ್ಲಿದ್ದ ನೀರಿನ ಬಾಟಲ್ ತೆಗೆದು ನೀರು ಕುಡಿಯುತ್ತಿರುತ್ತಾಳೆ. ಆಗ ಮತ್ತೊಂದು ಗಾಡಿಯ ಸದ್ದು ಕೇಳಿಸುತ್ತದೆ. ಹಿಂದಿರುಗಿ ನೋಡಿದವಳಿಗೆ ಒಂದು ಜೀಪ್ ಕಾಣುತ್ತದೆ. ಮೊದಲೇ ಹೆದರಿ ಕಂಗಾಲಾಗಿದ್ದ ಪ್ರಣತಿ ರೋಡಿನ ಪಕ್ಕದಲ್ಲಿದ್ದ ಮರಗಳ ಸಾಲಿನಲ್ಲಿ ಹೋಗಿ ಬಚ್ಚಿಟ್ಟುಕೊಳ್ಳುತ್ತಾಳೆ. ಆದರೆ ಆ ಜೀಪಲ್ಲಿದ್ದ ವ್ಯಕ್ತಿ ಆಗಲೇ ಅವಳನ್ನು ನೋಡಿರುತ್ತಾನೆ. ಅವಳಿಗೆ ಕಾಣುವಂತೆ ಜೀಪ್ ನಿಲ್ಲಿಸಿ ಒಂದೇ ಸಮನೆ ಹಾರ್ನ್ ಹೊಡೆಯುತ್ತಾನೆ. ಹಾಗೆ ಬಚ್ಚಿಟ್ಟುಕೊಂಡೇ ಅವನ ಕಡೆ ನೋಡಿದ ಪ್ರಣತಿಗೆ ಭಯದ ಜೊತೆಗೆ ಕೋಪ ಕೂಡ ಹೆಚ್ಚಾಗುತ್ತದೆ. ಆ ವ್ಯಕ್ತಿ ಸಮಾಧಾನವಾಗಿ, ನೀವು ಬಚ್ಚಿಟ್ಕೊಂಡಿದ್ದನ್ನು ನಾನು ನೋಡಿದೆ, ಬನ್ನಿ ಹೊರಗೆ ಎಂದು ಅವಳನ್ನು ರೇಗಿಸುವಂತೆ ಮಾತಾಡುತ್ತಾನೆ. ಮೊದಲೇ ಕೋಪದಲ್ಲಿದ್ದವಳಿಗೆ ಅವನ ಮಾತಿನಿಂದ ಇನ್ನೂ ಕೋಪ ಹೆಚ್ಚಾಗಿ, ಏನಯ್ಯ ಹೆಣ್ಮಕ್ಳು ಒಂಟಿಯಾಗಿ ಓಡಾಡೋ ಹಾಗೆ ಇಲ್ಲ ನಿಮ್ಮಂಥವರಿಂದ, ನಾಚಿಕೆ ಆಗಲ್ವಾ ಸ್ವಲ್ಪ ಆದರೂ, ಇವಾಗೇನು ಇಲ್ಲಿಂದ ಜಾಗ ಖಾಲಿ ಮಾಡ್ತೀಯಾ ಇಲ್ಲ ಎಂದು ಹೇಳುತ್ತಾ ಮತ್ತೆ ಪೆಪ್ಪರ್ ಸ್ಪ್ರೇಗೆ ಕೈ ಹಾಕುತ್ತಾಳೆ. ಆದರೆ ಅವನು ಕಣ್ಣಿಗೆ ಸನ್ಗ್ಲಾಸ್ ಹಾಕಿಕೊಂಡಿದ್ದರಿಂದ ಅಯ್ಯೋ ಎಂದುಕೊಳ್ಳುತ್ತಿರುವಾಗಲೇ.
ಆ ವ್ಯಕ್ತಿ, ಇಲ್ಲ ಅಂದರೆ ಇಲ್ಲ ಅಂದರೆ ಏನು ಮಾಡ್ತೀಯಾ ಹೇಳು ನೋಡೋಣ ಎಂದು ಜೋರು ಮಾಡುತ್ತಾನೆ. ಆಗ ಪ್ರಣತಿ ಕೆಳಗಡೆ ಬಿದ್ದಿದ್ದ ಕಲ್ಲನ್ನು ತೆಗೆದುಕೊಂಡು, ನೋಡು ಇವಾಗ ಇಲ್ಲಿಂದ ಹೋಗಿಲ್ಲ ಅಂದರೆ ಈ ಕಲ್ಲು ತಗೊಂಡು ಹೊಡಿತೀನಿ ಎಂದು ಕಲ್ಲನ್ನು ಬೀಸುವಂತೆ ಅವನ ಕಡೆ ತೋರಿಸುತ್ತಾಳೆ. ಆಗ ಜೋರಾಗಿ ನಗುತ್ತಿದ್ದ ಆ ವ್ಯಕ್ತಿ, ಸುತ್ತ ನೋಡಿದ್ಯಾ, ಯಾರಾದರೂ ಇದ್ದಾರಾ, ಒಬ್ಬಳೇ ಈ ಥರ ರಾಣಿ ಚೆನ್ನಮ್ಮನ ಥರ ಆಡ್ತಿದ್ಯಲ್ಲ ಅಂತ ಅವನು ಇನ್ನೇನೋ ಹೇಳುವ ಮೊದಲೇ ಪ್ರಣತಿ ಕೈಲಿ ಹಿಡಿದಿದ್ದ ಕಲ್ಲನ್ನು ಅವನ ಕಡೆಗೆ ಜೋರಾಗಿ ಎಸೆಯುತ್ತಾಳೆ. ಆ ಕಲ್ಲು ಅವನ ತೋಳಿಗೆ ಬಿದ್ದಿದ್ದರಿಂದ, ಅಯ್ಯೋ ಇದ್ಯಾವುದೋ ಮೆಂಟಲ್ ಕೇಸ್ ಅನಿಸುತ್ತೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿಸಿಕೊಂಡ ಪ್ರಣತಿ, ಹೂ ಕಣೋ ನಾನು ಮೆಂಟ್ಲೆ ಕಣೋ ಎಂದು ಹೇಳುತ್ತಾ ಮತ್ತೆ ಎರಡು ಕೈಗಳಲ್ಲೂ ಒಂದೊಂದು ಕಲ್ಲನ್ನು ತೆಗೆದುಕೊಂಡು ಇಷ್ಟ ಬಂದ ಕಡೆ ಎಸೆಯಲು ಶುರು ಮಾಡುತ್ತಾಳೆ. ಆಗ ಆ ವ್ಯಕ್ತಿ, ಏ ಹುಚ್ಚಿ, ಏನಾಗಿದೆ ನಿನಗೆ, ಮೊದಲು ಹೋಗಿ ಹುಚ್ಚಾಸ್ಪತ್ರೆ ಸೇರ್ಕೋ ಎಂದು ಜೋರಾಗಿ ಬೈಯುತ್ತಾ ಜೀಪ್ ಓಡಿಸುತ್ತಾ ಅವಳು ಹೊಡೆಯುತ್ತಿದ್ದ ಕಲ್ಲಿಂದ ತಪ್ಪಿಸಿಕೊಂಡು ಅಲ್ಲಿಂದ ಹೊರಟು ಬಿಡುತ್ತಾನೆ. ಅವನು ಹೋದರೂ ಇನ್ನೂ ಕಲ್ಲಿಂದ ಅವನೋದ ಕಡೆಗೆ ಎಸೆಯುತ್ತಾ ಏನೇನೋ ಬಡಬಡಿಸುತ್ತಾ ಹಾಗೆ ಮುಂದೆ ಸಾಗುತ್ತಾಳೆ. ಏನಪ್ಪ ಇದು, ಇನ್ನೂ ಈ ಊರಿಗೆ ಕಾಲೇ ಇಟ್ಟಿಲ್ಲ, ಆಗಲೇ ಇಷ್ಟೊಂದು ಸಮಸ್ಯೆ ಆಗ್ತಿದೆ. ನೇಹ ಹೇಳ್ತಿದ್ಲು ಡೇಂಜರ್ ಪ್ಲೇಸ್ ಕಣೆ ಅಂತ, ಏನೋ ದೊಡ್ಡದಾಗಿ ಎಂತೆಂಥ ಫಾರಿನ್ ಕಂಟ್ರಿಯಲ್ಲೆಲ್ಲ ಓಡಾಡಿದ್ದೀನಿ ನಾನು, ಇದ್ಯಾವ ಮಹಾ ಅಂತ ಫುಲ್ ಬಿಲ್ಡಪ್ಪಲ್ಲಿ ಬಂದೆ ಇಲ್ಲಿಗೆ. ಆದರೆ ಇಲ್ಲಿ ನೋಡಿದ್ರೆ ಹೆಜ್ಜೆಜ್ಜೆಗೂ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್. ಯಾಕೋ ಹೋಗೋ ದಾರಿನಲ್ಲೇ ಸಮಸ್ಯೆ ಬರ್ತಿದೆ ಅಂದರೆ ಮುಂದೆ ಆಗೋ ದೊಡ್ಡ ಅಪಾಯದ ಮುನ್ಸೂಚನೆ ಅನ್ನಿಸ್ತಿದೆ. ಸುಮ್ಮನೆ ನೇಹ ಹೇಳಿದ ಹಾಗೆ ನಾನು ಇಲ್ಲಿಗೆ ಬರಲೇಬಾರ್ದಿತ್ತು. ಪ್ರಣತಿ, ಇನ್ನೂ ಕಾಲ ಮಿಂಚಿಲ್ಲ, ಸುಮ್ಮನೆ ಹಿಂದಿರುಗಿ ಹೊರಟ್ಬಿಡು. ಲೈಫ್ ಅಂದಮೇಲೆ ಕಷ್ಟಗಳಿದ್ದಿದ್ದೆ, ಅದನ್ನು ಎದುರಿಸದೆ ಹೊಸ ಊರಿಗೆ ಬಂದು ಹೊಸ ಕಷ್ಟಗಳನ್ನ ಮೈ ಮೇಲೆ ಎಳ್ಕೊಳ್ಳೋದಕ್ಕಿಂತ ನನ್ನ ಹಳೆ ಕಷ್ಟನ ಎದುರಿಸೋ ದಾರಿ ಹುಡ್ಕೊಳ್ಳೋಣ ಎಂದು ಹೋಗುತ್ತಿದ್ದ ದಾರಿಯನ್ನು ಬಿಟ್ಟು ಹಿಂದಿರುಗಿ ಹೊರಡಲು ಸಿದ್ಧಳಾಗಿ ಬಿಡುತ್ತಾಳೆ. ಇದೇನು ನಮ್ಮ ಪ್ರಣತಿ ಇಟ್ಟು ಹೆಜ್ಜೆ ಹಿಂದಿಕ್ಕಿ ಹೊರಟೇ ಬಿಟ್ಲಾ? ಮತ್ತೆ ತನ್ನ ಹಳೆ ಜೀವನಕ್ಕೆ ಹಿಂದಿರುಗ್ತಾಳಾ? Wait for next episode.